kalash seeds ಎಲ್ಲೋ ಸುನೀಲ್ ಎಲ್ಲರೂ ಹಾಕ್ತಿರಲ್ಲ? ಎಲ್ಲರೂ ಹಾಕ್ತಿರಲ್ಲ? ಚೆಂಡು ಹೂವ ತಳಿ ಎಲ್ಲರೂ ಹಾಕ್ತಿರಲ್ಲ?
kalash seeds ಕಂಪನಿಯಿಂದ KSP 5460 ಎಲ್ಲೋ ಸುನೀಲ್ ಚೆಂಡು ಹೂ ತಳಿಯನ್ನು ಕತ್ತರಗುಪ್ಪೆ ಗ್ರಾಮದ ಪ್ರಗತಿಪರ ರೈತ ಹಾಗೂ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಮುನಿ ಅಂಜಪ್ಪರವರ ತಮ್ಮ ತೋಟದಲ್ಲಿ ಉತ್ತಮವಾಗಿ ಬೆಳೆದಿದ್ದು, ಇವರ ತೋಟದಲ್ಲಿ ಎಲ್ಲೋ ಸುನೀಲ್ ಚೆಂಡು ಹೂವು ಬೆಳೆ ಕ್ಷೇತ್ರೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ಕತ್ತಿರಗುಪ್ಪೆ ಗ್ರಾಮದ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಮುನಿ ಅಂಜಪ್ಪರವರ ಮಗ ಅಶೋಕ್ರವರು ತಮ್ಮ ಜಮೀನಿನಲ್ಲಿ kalash seeds ಕಂಪನಿಯ KSP 5460 ಎಲ್ಲೋ ಸುನೀಲ್ ಚೆಂಡು ಹೂ ತಳಿ ಬೆಳೆಯನ್ನು ಉತ್ತಮವಾಗಿ ಬೆಳೆದಿದ್ದು, ಇವರ ತೋಟದಲ್ಲಿ ಕಂಪನಿಯಿಂದ ಬೆಳೆ ಕ್ಷೇತ್ರೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕ್ಷೇತ್ರೋತ್ಸವದಲ್ಲಿ ಕತ್ತಿರಗುಪ್ಪೆ ಹಾಗೂ ಸುತ್ತಮುತ್ತಲ ಗ್ರಾಮಗಳ ನೂರಾರು ರೈತರು ಹಾಗೂ ಡೀಲರ್ಸ್ ಮತ್ತು ನರ್ಸರಿ ಮಾಲೀಕರು ಪಾಲ್ಗೊಂಡು KSP 5460 ಎಲ್ಲೋ ಸುನೀಲ್ ಚೆಂಡು ಹೂ ತಳಿ ಬಗ್ಗೆ ರೈತರಿಗೆ ತೋಟದಲ್ಲಿಯೇ ಕಂಪನಿಯ RBM Sunil Babu ಹಾಗೂ ABM ಶಿವಾರೆಡ್ಡಿರವರು ಸಂಪೂರ್ಣ ಮಾಹಿತಿ ನೀಡಿದರು. kalash seeds ಕಂಪನಿಯ KSP 5460 ಎಲ್ಲೋ ಸುನೀಲ್ ಚೆಂಡು ಹೂವು ತಳಿಯ ಹೂಗಳು ಗಟ್ಟಿಯಾಗಿದ್ದು, ನಾಟಿ ಮಾಡಿದ 50ರಿಂದ 60 ದಿನಕ್ಕೆ ಕೊಯ್ಲಿಗೆ ಬರಲಿದ್ದು, ದೂರದ ಸಾಕಾಣಿಕೆಗೆ ಉತ್ತಮ ಬೆಳೆಯಾಗಿದೆ. ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆಗೆ ಮಾರಾಟವಾಗುತ್ತಿದ್ದು, ಈ ತಳಿಯು ಹೆಚ್ಚಿನ ಕವಲುಗಳನ್ನು ಹೊಂದಿದ್ದು, ಹೆಚ್ಚಿನ ಇಳುವರಿ ಕೊಡುವುದಲ್ಲದೆ ಆಕರ್ಷಕ ಹಳದಿ ಬಣ್ಣದಿಂದ ಕೂಡಿರುತ್ತದೆ. ಮಳೆಗಾಲದಲ್ಲಿ ಚುಕ್ಕೆ ಮತ್ತು ಅಂಗಮಾರಿ ರೋಗದ ಸಹಿಷ್ಣುತೆ ಹೊಂದಿರುತ್ತದೆ. ರೈತರು ಹೆಚ್ಚಾಗಿ kalash seeds ಕಂಪನಿಯ KSP 5460 ಎಲ್ಲೋ ಸುನೀಲ್ ಚೆಂಡು ಹೂವನ್ನು ಬೆಳೆದು ಹೆಚ್ಚಿನ ಇಳುವರಿ ಹಾಗೂ ಉತ್ತಮ ಲಾಭವನ್ನು ಪಡೆಯುವುದೆಂದು ಕಂಪನಿಯ RBM Sunil ಚಂಗ್ಲರವರು ರೈತರಲ್ಲಿ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕಂಪನಿಯ ABM Shivareddy, TSL Ashok, ರೈತ ಮುನಿಯಾಂಜಪ್ಪ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಹಾಗೂ ನರ್ಸರಿ ಮಾಲೀಕರು ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ಕಾರ. ಇದು ಕಳಸ್ ಕಂಪನಿ ವತಿಯಿಂದ ಹಮ್ಮಿಕೊಳ್ಳಲಾದಂಥ ಹೈಬ್ರಿಡ್ ಚೆಂಡು ಎಲ್ಲೋ ಸುನೀಲ್ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ವತಿಯಿಂದ ಹಾಗೂ ನಮ್ಮ ಕಂಪನಿ ವತಿಯಿಂದ ಹಾರ್ದಿಕವಾದ ಸುಸ್ವಾಗತವನ್ನು ಕೋರುತ್ತೇನೆ. ಮತ್ತು ಈ ಕಾರ್ಯಕ್ರಮವನ್ನು ನಡೆಸಲು ಅನುವು ಮಾಡಿಕೊಟ್ಟಂತ ಮುನಿ ಅಂಜನಪ್ಪ ಅಣ್ಣವರು, ತಾಲೂಕ್ ಪಂಚಾಯತಿ ಮೆಂಬರ್, ಇವರಿಗೂ ಕೂಡ ನನ್ನ ವತಿಯಿಂದ ಹಾಗೂ ನನ್ನ ಕಂಪನಿ ವತಿಯಿಂದ ಹಾರ್ದಿಕವಾದ ಸುಸ್ವಾಗತವನ್ನು ಕೋರುತ್ತೇನೆ. ಇದು ಕಳಸ್ ಕಂಪನಿಯ KSP 5460 yellow Sunil ಅಂತ ತಳಿ. ಇದು ಇವಾಗ ನಾವು ಕತ್ರಗುಪ್ಪೆ, ಚಿಂತಾಮಣಿ ತಾಲೂಕು ಮತ್ತೆ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅಲ್ಲಿ ಇದ್ದೀವಿ.
ಸ್ವಲ್ಪ
ರೈತರಾದಂಥ ಪ್ರಗತಿಪರ ರೈತರಾದಂಥ ಮುನಿ ಆಂಜನಪ್ಪ ಅಣ್ಣವರು ಇಲ್ಲಿ ಹಾಕಿದ್ದಾರೆ. ಸುಮಾರು ಒಂದು 6,000 ಗಿಡ ಹಾಕಿದ್ದಾರೆ.
ಈ ಪ್ರದೇಶದಲ್ಲಿ ಅಂದ್ರೆ ಚಿಕ್ಕಬಳ್ಳಾಪುರ, ಚಿಂತಾಮಣಿ, ಶ್ರೀನಿವಾಸಪುರ, ಕೋಲಾರ ಡಿಸ್ಟಿಕ್ ಅಲ್ಲಿ ಯಥೇಚ್ಛವಾಗಿ ಹೋದ ವರ್ಷದಿಂದ ಅಂದ್ರೆ ಸುಮಾರು 2 ವರ್ಷದಿಂದ ಈ ತಳಿ ಕೊಡ್ತಾ ಇದ್ದೀವಿ. ಈ ತಳಿ ವೈಶಿಷ್ಟ್ಯತೆ ಏನಪ್ಪಾ ಅಂತಂತಂದ್ರೆ ಇದು ಮಾರುಕಟ್ಟೆಯಲ್ಲಿ ಏನಪ್ಪಾ ಅಂತಂದ್ರೆ ಇದು ತುಂಬಾ ಚೆನ್ನಾಗಿದೆ.
ಸರ್ ಸ್ವಲ್ಪ.
ಯಾಕಪ್ಪ ಅಂತಂದ್ರೆ ಇದ್ರದ್ದು ಕಲರ್ ಚೆನ್ನಾಗಿದೆ, ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಕಾಂಪ್ಯಾಕ್ಟ್ನೆಸ್ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ, ಈ ತರ ಪ್ರೆಸ್ ಮಾಡಿದಾಗ ಓಪನ್ ಆಗುತ್ತಿದು. ಅದರಿಂದ ಏನಿದೆ, ಖರೀದಿದಾರರು ಏನ್ ಮಾಡ್ತಾರೆ, ಇದು ನಾನಾ ಪ್ರದೇಶಗಳಿಗೆ, ಈಗ ನಮ್ಮದು ಕೋಲಾರ ಪ್ರದೇಶ ಮತ್ತೆ ಚಿಕ್ಕಬಳ್ಳಾಪುರದಿಂದ ಬೇರೆ ವಿಜಯವಾಡ ಕಳಿಸ್ತಾರೆ, ಮತ್ತೆ ಆಂಧ್ರ ಪ್ರದೇಶದ ನಾನಾ ಪ್ರದೇಶಗಳಿಗೆ ಕಳಿಸ್ತಾರೆ, ತಮಿಳ್ನಾಡಿಗೆ ಕಳಿಸ್ತಾರೆ.
ವಿಜಯವಾಡ, ತಮಿಳುನಾಡು
ಇನ್ನೊಂದು ಏನಪ್ಪಾ ಅಂತಂದ್ರೆ ಇಲ್ಲೆಲ್ಲ ರೈತ ಬಾಂಧವರು ನೀವು ನೋಡ್ಬೋದು, ಇದು ಬುಷಿ ಪ್ಲಾಂಟ್ ಇದೆ. ಬುಷಿ ಪ್ಲಾಂಟ್ ಇರೋದ್ರಿಂದ ಏನಿದೆ, ಬ್ರಾಂಚಸ್ಗಳು ತುಂಬಾ ಇರ್ತವೆ.
ಬ್ರಾಂಚಸ್ ಇರೋದ್ರಿಂದ ಗುಂಪಾಗಿ
ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ ನಂಬರ್ ಆಫ್ ಫ್ಲವರ್ಸ್ಗಳ ಸಂಖ್ಯೆ ಹೆಚ್ಚಿಗಿದೆ. ಮತ್ತೆ ಈ ಪ್ರದೇಶದಾಗ ಏನಿದೆ, ಯಥೇಚ್ಛವಾಗಿ ಮಳೆ ಬಂದಿದೆ. ಮಳೆ ಬಂದರೂ ಕೂಡ ಯಾವುದೇ ಒಂದು ಹೂವಿನ ಮೇಲೆ ಏನಿದೆ ಚುಕ್ಕಿ ರೋಗ ಅಥವಾ ಅಂಗಮಾರಿ ರೋಗ ಕಾಣ್ತಾ ಇಲ್ಲ, ಅದರಲ್ಲೂ ಕಾಣ್ತಾ ಇಲ್ಲ. ಮತ್ತೆ ಗಿಡದ ಮೇಗ್ನು ನೀವು ನೋಡ್ಬೋದು, ಇಲ್ಲಿ ಎಲ್ಲಾ ಕಡೆ ಗಿಡದಲ್ಲಿ ಎಲ್ಲ ಇಲ್ಲಿ ಈ ಕಡೆ ಇದೆ, ಎಲ್ಲಾ ಕಡೆ ಇದೆ, ಇಲ್ಲೆಲ್ಲೂ ನಿಮಗ್ ಕಾಣಂಗಿಲ್ಲ. ಅದರಿಂದ ಏನಪ್ಪಾ ಅಂತಂದ್ರೆ ಇದ್ರದ್ದು ಕಲರ್, ಇದ್ರದ್ದು ಸೈಜ್ ಬಂದು ನಿಮ್ಗೆ 16ರಿಂದ 18 ಗ್ರಾಮ್ ಬರುತ್ತೆ. ಮತ್ತೆ ನಾಟಿ ಮಾಡಿದ ನೀವು ನಾಟಿ ಮಾಡಿದ ಏನಪ್ಪಾ ಅಂತಂದ್ರೆ 50ರಿಂದ 55 ದಿವಸಕ್ಕೆ ಕಟಾವು ಬರುತ್ತೆ. ಮಳೆಗಾಲ ಟೈಮಲ್ಲಿ ಇದ್ರದ್ದು ಸಸಿಗಳ ಸಂಖ್ಯೆ ಏನಪ್ಪಾ ಅಂತಂದ್ರೆ ನೀವು 6ರಿಂದ 7 ಸಾವಿರ ಇಡ್ಬೋದು. ಬೇಸಿಗೆ ಟೈಮಲ್ಲಿ ಏನಿದೆ, ಕೆಲವೊಬ್ಬರು ಜಿಗ್ಜಾಗ್ ಮಾಡ್ತಾರೆ. ಬೇಸಿಗೆ ಟೈಮಲ್ಲಿ ಜಿಗ್ಜಾಗ್ ಮಾಡೋದ್ರಿಂದ ಒಂದು 10ರಿಂದ 12 ಸಾವಿರ ಸಂಖ್ಯೆಗಳು ಇಡಬೇಕಾಗುತ್ತೆ.
12,000.
ಮತ್ತೆ ನಂಬರ್ ಆಫ್ ಫ್ಲವರ್ಸ್ ಇದಕ್ಕೆ ಹೆಚ್ಚಿಗೆ ಇದ್ದುದ್ರಿಂದ ಏನಪ್ಪಾ ಅಂತಂದ್ರೆ ಫರ್ಟಿಗೇಷನ್ ಏನಿದೆ, ನೀವು ಒಂದ್ ಸ್ವಲ್ಪ ಬೇರೆ ತಳಿಗೆ ಹೋಲಿಸಿದ್ರೆ ಒಂದ್ ಸ್ವಲ್ಪ ಹೆಚ್ಚಿಗೆ ಬಿಡುತ್ತೆ. ಯಾಕಪ್ಪ ಅಂತಂದ್ರೆ ಫ್ಲವರ್ಗಳ ಸಂಖ್ಯೆ ಹೆಚ್ಚಿಗಿದೆ. ಸೊ ಅದರಿಂದ ಏನಪ್ಪಾ ಅಂತಂದ್ರೆ ಇದ್ರದ್ದು ಕಲರು ತುಂಬಾ ಚೆನ್ನಾಗಿದೆ ಮತ್ತು ಕಾಂಪ್ಯಾಕ್ಟ್ನೆಸ್ ತುಂಬಾ ಚೆನ್ನಾಗಿದೆ. ಈ ತರ ಪ್ರೆಸ್ ಮಾಡಿದಾಗ ನೋಡಿ ಓಪನ್ ಆಗ್ತಾ ಇದೆ. ಸೊ ಅದರದಿಂದ ಏನಪ್ಪಾ ಅಂತಂದ್ರೆ ಇದು ನಮ್ದು ಕಳಸ್ ಕಂಪ್ನಿ ಏನಿದೆ ಓನ್ ವೆರೈಟಿ ಇದೆ. ಇದಕ್ ಬಿಟ್ರೆ ಇನ್ನೊಂದು ನಮ್ದು ಆರೆಂಜ್ ತಳಿನೂ ಇದೆ, KSP 1779 ಅಂತಂದು, ಅದು ಆರೆಂಜ್, ಅದನ್ನು ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಸೊ ಅದರಿಂದ ಏನದಪ್ಪ ಅಂತಂದ್ರೆ ಬರುವಂತ ದಿವಸಗಳಲ್ಲಿ ರೈತರು ಏನಪ್ಪಾ ಅಂತಂದ್ರೆ ಯಾವುದೇ ಒಂದೊಂದು ಇದು ನಮ್ಮ ಕಂಪ್ನಿದು ಏನದಪ್ಪ ಅಂತಂದ್ರೆ ಇದು ರೋಗ ಸಹಿಷ್ಣುತೆ ಇದೆ, ಮತ್ತೆ ಇಳುವರಿ ಕೂಡ ಚೆನ್ನಾಗಿ ಬಂದಿದೆ. ಮತ್ತೆ ಮಾರುಕಟ್ಟೆಯಲ್ಲಿ ಇದ್ರದ್ದು ಕಲರ್ದು ಕಾಂಪ್ಯಾಕ್ಟ್ನೆಸ್ ಮತ್ತು ಫಿನಿಶ್ ಚೆನ್ನಾಗಿರೋದ್ರಿಂದ ಬೇಡಿಕೆ ಹೆಚ್ಚಾಗಿದೆ. ಸೊ ಅದರಿಂದ ಏನಿದೆ, ಬರುವಂತ ದಿವಸದಲ್ಲಿ ಎಲ್ಲಾ ರೈತ ಬಾಂಧವರು ಈ ತಳಿಯನ್ನು ಬೆಳೆದು ಇದರಿಂದ ಅಧಿಕ ಇಳುವರಿ ಮತ್ತು ಅಧಿಕ ಲಾಭ ಪಡಿಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇನೆ. ತುಂಬಾ ಧನ್ಯವಾದಗಳು.
ನಾವು ಕತ್ತಿಮಾರಮ್ಮ ದೇವಿ ನರ್ಸರಿ ಮಾಲೀಕರು ನಾವು. ಈ ವರ್ಷ ನಮಗೆ ಹತ್ರ ಹತ್ರ ಒಂದು 2.5ರಿಂದ 3 ಲಕ್ಷ ಸಸಿ ಮಾರಿದ್ವಿ ಎಲ್ಲೋ ಸುನೀಲ್ ಕಲಾಶ್ ಕಂಪ್ನಿಯವ್ರದ್ದು. ಇದು ಬೇರೆ ತಳಿಗಿಂತ ಈ ತಳಿ ತುಂಬ ಗಟ್ಟಿ ಬರ್ತದೆ. ಮತ್ತು ಮಾರ್ಕೆಟಿಂಗಲ್ಲೂ ಕೂಡ ಒಂದು 5-10 ರೂಪಾಯಿ ಜಾಸ್ತಿ ಹೋಗುತ್ತೆ ಬೇರೆ ತಳಿಗಿಂತನೂ. ಇದು ತುಂಬ ಚೆನ್ನಾಗಿದೆ. ಕಲರ್ ಆಗಲಿ ಇನ್ನೊಂದಾಗಲಿ ಗಿಡ ಜಾಸ್ತಿ ಹೈಟು ಬೆಳೆಯೋದಿಲ್ಲ. ಅಲ್ಲೇ ಬುಷಿಯಾಗಿ ಬಂದು ನೀಟಾಗಿ ದೊಡ್ಡದಾಗಿ ನೀಟಾಗಿ ಚೆನ್ನಾಗಿ ಮಾರ್ಕೆಟಲ್ಲಿ ಚೆನ್ನಾಗಿ ಹೋಗುತ್ತೆ. ತಳಿ ಅನುಕೂಲವಾಗಿದೆ, ಮಾಡ್ಕೊಂಡು ಬರೀ.
ಹಾಕಿ ಸರ್.
ಗಿಫ್ಟ್ ಶಿವ.
ಇರಿ ಇರಿ, ತಗೊಳ್ಳಿ, ಕೊಡಿ.
ಸರ್, ಹಿಂಗೆ ಇಟ್ಕೊಳ್ಳಿ ಹಂಗೆ. ಹಂಗೆ ಫೋಟೋಸ್ ತೆಗೀರಿ, ಇದು ಕ್ಲಿಕ್ ಮಾಡಿ. ಹಾಂ.
ಒಂದ್ ಸ್ವಲ್ಪ ಬೆಟರ್ ಮಾಡಿ.
VIP party hall, Kolar ವೃತ್ತ, ಚಿಂತಾಮಣಿ. ಚಿಂತಾಮಣಿ ನಗರದ ಕೋಲಾರ ರಸ್ತೆಯಲ್ಲಿ ನೂತನವಾಗಿ ಆರಂಭವಾಗಿರುವ 3D mini theatre, ಆಕರ್ಷಕ ಡೆಕೋರೇಷನ್ ಹೊಂದಿರುವ ವಿಐಪಿ ಪಾರ್ಟಿ ಹಾಲ್ನಲ್ಲಿ ಹುಟ್ಟುಹಬ್ಬ, ನಾಮಕರಣ, ವೆಡ್ಡಿಂಗ್ ಆನಿವರ್ಸರಿ, ನಿಶ್ಚಿತಾರ್ಥ, ಸೀಮಂತ, ಆಫೀಸ್ ಮೀಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಲು ಇಂದೇ ಸಂಪರ್ಕಿಸಿ. ಬಬ್ಲೂರವರ ಮೊಬೈಲ್ ನಂಬರ್ 9591234143. ರಾಘವೇಂದ್ರರವರ ಮೊಬೈಲ್ ನಂಬರ್ 7411299969. ಆಂಜಪ್ಪರವರ ಮೊಬೈಲ್ ನಂಬರ್ 9845637022. ಬಾಲುರವರ ಮೊಬೈಲ್ ನಂಬರ್ 9845076808ಗೆ ಸಂಪರ್ಕಿಸಿ.